ಈ ಮುಂಚೆ ಹೇಳಿದ ಮಾತಿಗೆ ಬದ್ಧವಾಗಿರ್ತಾರ
ಬಹಳಷ್ಟು ಇದಾವೆ ಹೇಳುವಂಥವು, ನಾಳೆ ಕಳೆದ ಮೇಲೆ ಹೇಳ್ತೀನಿ ನೋಡಿ.
ಬಹಳಷ್ಟು ಅಂದ್ರೆ ಕೆಪಿಸಿ ಅಧ್ಯಕ್ಷ ಸ್ಥಾನ ಸಮೇತ ಸರ್?
ಅದೊಂದೇ ಅಲ್ಲ, ಇನ್ನು ಬಹಳಷ್ಟಿದಾವೆ, ಹೇಳ್ತೀನಿ.
ಆಗುತ್ತೆ ಸರ್, ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೇದು ಅನ್ಸುತ್ತೆ. ಆದರೆ
ಅದು ಆಗ್ಬೇಕಲ್ವಾ? ಏನು ಎಲ್ಲ ಸಮುದಾಯಕ್ಕೂ ರೆಪ್ರೆಸೆಂಟೇಷನ್ ಬೇಡವಾ? ಬರೀ ರಾಜ್ಯದಲ್ಲಿ ಕುರುಬರು ಒಕ್ಕಲಿಗರು ಇಬ್ಬರೇ ಸರ್ಕಾರ ತಂದ್ಬಿಡ್ತಾರ?
ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ನಿರೀಕ್ಷಿತ ಪ್ರಮಾಣದಲ್ಲಿ ಸ್ಥಾನಗಳನ್ನು ಪಡೆದೇ ಇರೋದ್ರಿಂದ ಈಗ ಡಿ.ಕೆ. ಶಿವಕುಮಾರ್ ವಿರುದ್ಧ ಸ್ವಪಕ್ಷೀಯರೇ ತಿರುಗಿ ಬಿದ್ದಿದ್ದಾರೆ. ಪ್ರತಿದಿನ ಒಬ್ಬರ ಮೇಲೊಬ್ಬರು ಡಿ.ಕೆ. ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು ಬೆಳಗಾಂನಲ್ಲಿ ಹೇಳ್ತಾರೆ, ಸರ್ ಯಾಕೆ ಕಾಂಗ್ರೆಸ್ಗೆ ಹಿನ್ನಡೆ ಆಯಿತು ಅಂದಿದ್ದಕ್ಕೆ ಡೈರೆಕ್ಟ್ರು ಪ್ರೊಡ್ಯೂಸರ್ ಸರಿ ಇರಲಿಲ್ಲ, ಅವ್ರು ಮಾಡಿದ ಕೆಲಸ ಸರಿ ಇಲ್ಲ, ಹೀಗಾಗಿ ನಮ್ಗೆ ಹಿನ್ನಡೆ ಆಯಿತು ಅಂತೇಳಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತನಾಡ್ತಾರೆ. ಮತ್ತೊಂದು ಕಡೆ ಡಿ.ಕೆ. ಶಿವಕುಮಾರ್ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವಂತಹ ಪ್ರಯತ್ನಗಳು ಮುಂದುವರಿತಾ ಇದೆ. ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂತಹ ಡಿ.ಕೆ. ಶಿವಕುಮಾರ್ ಲೋಕಸಭಾ ಚುನಾವಣೆ ಆದಮೇಲೆ ಮುಖ್ಯಮಂತ್ರಿ ಆಗ್ತಾರೆ ಅಂತೆಲ್ಲ ಅವರ ಕೆಲ ಬೆಂಬಲಿಗರು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಎಂ.ಸಿ. ಪುಟ್ಟಣ್ಣ ಸೇರಿದಂತೆ ಹಲವರು ಮುಂದೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಎಲೆಕ್ಷನ್ಗೂ ಮುಂಚೆ ಹೇಳಿದರು. ಈಗ ಡಿ.ಕೆ. ಶಿವಕುಮಾರ್ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಬದಲಾಯಿಸಿ ಹೊಸ ಅಧ್ಯಕ್ಷರನ್ನು ತರಬೇಕು ಅಂತ ಈಗ ಸಿದ್ದು ಆ್ಯಂಡ್ ಟೀಮ್ ರೆಡಿಯಾಗಿ ನಿಂತಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಪ್ರಮುಖವಾಗಿ ಕೇಳಿ ಬರ್ತಿರುವ ಹೆಸರು ಅಂದರೆ ಕೆ.ಎನ್. ರಾಜಣ್ಣ ಅಥವಾ ಸತೀಶ್ ಜಾರಕಿಹೊಳಿ. ಅದರಲ್ಲೂ ಪ್ರಮುಖವಾಗಿ ಕೆ.ಎನ್. ರಾಜಣ್ಣ ಅವರನ್ನೇ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ಕೆ.ಎನ್. ರಾಜಣ್ಣನವರಿಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ಫುಲ್ ಗರಂ ಆಗ್ತಾರೆ. ಹೌದು, ಕೆಪಿಸಿಸಿ ಅಧ್ಯಕ್ಷರು ಬದಲಾಗಬೇಕು, ನಮ್ಮ ಪಕ್ಷದಲ್ಲಿ ಇಲ್ವಾ ಕಾನೂನು ಒಬ್ಬರಿಗೆ ಒಂದೇ ಹುದ್ದೆ ಅಂತ? ಈಗ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಎರಡು ಪ್ರಬಲ ಖಾತೆ ಕೊಟ್ಟಿದ್ದಾರೆ, ಇನ್ನೇನು ಬೇಕು? ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಅವ್ರು ತ್ಯಾಗ ಮಾಡಬೇಕು, ಬೇರೆಯವ್ರು ಕೊಡಬೇಕು. ಏನು ಕರ್ನಾಟಕದಲ್ಲಿ ಸರ್ಕಾರ ತರೋದು ಬರೀ ಒಕ್ಕಲಿಗರು ಮತ್ತು ಕುರುಬರು ಇಬ್ಬರೇ ಅಂತ ತರೋದು, ಬೇರೆ ಯಾರು ಬೇಕಾಗಿಲ್ವಾ? ಬೇರೆ ಯಾವ ಜಾತಿಯವರು ಓಟ್ ಹಾಕೋದಿಲ್ವಾ? ಒಕ್ಕಲಿಗರು ಕುರುಬರು ಇಬ್ಬರೇನ ಓಟ್ ಹಾಕೋದು ಅಂತೇಳಿ ನೇರವಾಗಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡಿನೇ ಕೆ.ಎನ್. ರಾಜಣ್ಣನವರು ಮಾತನಾಡ್ತಾ ಇದ್ದಾರೆ. ಕೆ.ಎನ್. ರಾಜಣ್ಣನವರು ಒಂದು ಹಂತದಲ್ಲಿ ನಾನು ಕೆಪಿಸಿಸಿ ಅಧ್ಯಕ್ಷ ಆಗಲಿಕ್ಕೆ ತಯಾರಾಗಿದ್ದೀನಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರೋದು. ಹೀಗಾಗಿನೇ ಅವರು ಒಕ್ಕಲಿಗರು ಕುರುಬರು ಇಬ್ಬರೇನಾ ಅಧಿಕಾರಕ್ಕೆ ತರೋದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷನ? ನಾವೆಲ್ಲರೂ ಓಟ್ ಹಾಕಲ್ವಾ? ಬೇರೆ ಜಾತಿಯವರು ಓಟ್ ಹಾಕಲ್ವಾ? ಎಲ್ಲರಿಗೂ ರೆಪ್ರೆಸೆಂಟೇಷನ್ ಬೇಕು ತಾನೆ? ಎಲ್ಲ ಜಾತಿಯವ್ರಿಗೂ ಸಮಾನವಾಗಿ ಅಧಿಕಾರ ಹುದ್ದೆಗಳನ್ನು ಕೊಡಬೇಕು. ಅದನ್ನು ನಾನು ಕೇಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಪರೋಕ್ಷವಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ ಮತ್ತು ಪರೋಕ್ಷವಾಗಿ ಡಿ.ಕೆ. ಶಿವಕುಮಾರ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಒಕ್ಕಲಿಗರೊಬ್ಬರೇನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರೋದು ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಅರ್ಥ ಡಿ.ಕೆ. ಶಿವಕುಮಾರ್ ಅವರೊಬ್ಬರಿಂದಾನೇ ಕಾಂಗ್ರೆಸ್ ಪಕ್ಷ ನಿಂತಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಹಾಕಿರೋದು, ಅದನ್ನು ಅರ್ಥ ಮಾಡ್ಕೋಬೇಕು. ಅದನ್ನು ಅರ್ಥ ಮಾಡಿಕೊಂಡು ಈಗ ಎಲೆಕ್ಷನ್ ಮುಗಿದಿದೆ. ಹೋದ ವರ್ಷ ಸರ್ಕಾರ ರಚನೆ ಆಗುವಾಗ ನಮ್ಮ ಹೈಕಮಾಂಡ್ ನಾಯಕರು ಹೇಳಿದರು, ಇನ್ನೊಂದು ವರ್ಷ ಡಿ.ಕೆ. ಶಿವಕುಮಾರ್ ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಾರೆ ಅಂತ. ಅದೇ ರೀತಿ ಈಗ ಎಲೆಕ್ಷನ್ ಮುಗೀತು, ಕೆಪಿಸಿಸಿ ಅಧ್ಯಕ್ಷರು ಚೇಂಜ್ ಆಗಲಿ ಅಂತ ಈಗ ಸಿದ್ದು ಆ್ಯಂಡ್ ಟೀಮ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಾ ಇದೆ. ಈಗ ಡಿ.ಕೆ. ಶಿವಕುಮಾರ್ ಇಳಿಯುವಂತಹ ಆ ಕುರ್ಚಿಗೆ KN Rajanna, Satish Jarkiholi ಅಥವಾ MB Patil ಈ ಮೂವರಲ್ಲಿ ಒಬ್ಬರನ್ನು ತಂದು ಕೂರಿಸುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಒಂದು ವೇಳೆ ಈ ಮೂವರಲ್ಲಿ ಯಾರೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡ್ರೂ ಕೂಡ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಶಕ್ತಿ ಬರುತ್ತೆ ಮತ್ತು ಈ ಮೂವರು ಕೂಡ ಆರ್ಥಿಕವಾಗಿ ಪ್ರಬಲರು. ಅವರು ಆರ್ಥಿಕವಾಗಿ ಪ್ರಬಲರು ಮತ್ತು ಜನಪ್ರಿಯತೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಅವರವರ ಸಮುದಾಯದಲ್ಲಿ ಅವರು ಹಿಡಿತವನ್ನು ಹೊಂದಿದ್ದಾರೆ. ಹೀಗಾಗಿ ಇವರು ಮೂರಲ್ಲಿ ಯಾರಾದರೂ ಒಬ್ಬರು ಕೆಪಿಸಿಸಿ ಅಧ್ಯಕ್ಷರಾಗುವ ಕಾಲ ಸನ್ನಿಹಿತವಾಗಿದೆ ಅನ್ನೋ ಮಾತುಗಳು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿದೆ.
ಈ ಮುಂಚೆ ಹೇಳಿದ ಮಾತಿಗೆ ಬದ್ಧವಾಗಿರ್ತೀರಾ?
ಇಲ್ಲ, ಇನ್ನೂ ಬಹಳಷ್ಟು ಇದಾವೆ ಹೇಳುವಂಥವು, ನಾಳೆ ಕಳೆದ ಮೇಲೆ ಹೇಳ್ತೀನಿ ಮನೆ.
ಹೌದು, ಬಹಳಷ್ಟು ಅಂದ್ರೆ ಕೆಪಿಸಿ ಅಧ್ಯಕ್ಷ ಸ್ಥಾನ ಸಮೇತ ಸರ್
ಎಲ್ಲ ಎಲ್ಲ ಅದೊಂದೇ ಅಲ್ಲ, ಇನ್ನು ಬಹಳಷ್ಟಿದಾವೆ, ಹೇಳ್ತೀನಿ.
ಆಗುತ್ತಾ ಸರ್? ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೇದು ಅನ್ಸುತ್ತಾ? ಆದ್ರೆ?
ಯಾವುದು ಆಗ್ಬೇಕಲ್ವಾ? ಏನ್ ಎಲ್ಲ ಸಮುದಾಯಕ್ಕೂ ರೆಪ್ರೆಸೆಂಟೇಷನ್ ಬೇಡವಾ? ಬರೀ ರಾಜ್ಯದಲ್ಲಿ ಕುರುಬರು ಒಕ್ಕಲಿಗರು ಇಬ್ಬರೇ ಸರ್ಕಾರ ತಂದ್ಬಿಡ್ತಾರ?